ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ಇಲ್ಲ ನೋಡಿ, ಬ್ಯಾಪ್ಟಿ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ಲು ಒಂದು ವರದಿ ಕೊಟ್ಟಿದೆ, ಅದು ಹೌದು ಅನ್ನೋ ಅಲ್ಲ ಅನ್ನುವಂಥದ್ದು ಇನ್ನೂ ದೃಢಪಟ್ಟಿಲ್ಲ. ಇಂಥ ಸಂದರ್ಭದಲ್ಲಿ ಈ ವೈರಲ್ ಇನ್ಫೆಕ್ಷನ್ಗಳು ಆಗ್ತಾ ಇರ್ತವೆ, ಆದರೆ ನಾವು ಯಾವುದನ್ನೂ ಕೂಡ ನಿರ್ಲಕ್ಷ್ಯ ಮಾಡಬಾರದು, ನಾವು ಹುಷಾರಾಗಿರಬೇಕು. ಜೊತೆಗೆ ಇನ್ನೊಂದು ಕೂಡ ಹೇಳಿದ್ದಾರೆ ಅವರು, ಏನು ಆತಂಕ ಪಡಬೇಡಿ, ಇದೆಲ್ಲ ಕಾನ್ಸಿಕ್ವೆನ್ಸಸ್ಗಳನ್ನು ಎದುರಿಸಲಿಕ್ಕೆ ನಾವು ಸಜ್ಜಾಗಿದ್ದೀವಿ. ಎಸ್, ಶಾಂತಮೂರ್ತಿ ನಮ್ಮ ಜೊತೆಗೆ ಇನ್ನೂ ಕೂಡ ಸಂಪರ್ಕದಲ್ಲಿದ್ದಾರೆ. ಶಾಂತಮೂರ್ತಿ, ಈಗ ನೋಡಿ ಹರ್ಷ ಗುಪ್ತಾ ಅವರು ಹೇಳಿದಂಥ ಮಾತು ಒಂದು ಲೆಕ್ಕದಲ್ಲಿ ಸ್ವಲ್ಪ ಗೊಂದಲ ಇದೆ ಅಂತ ಅನಿಸುತ್ತೆ. ಯಾಕಂದರೆ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಒಂದು ವರದಿ ಕೊಟ್ಟಿದೆ, ಆ ರಿಪೋರ್ಟ್ನಲ್ಲಿ ತುಂಬ ಸ್ಪಷ್ಟವಾಗಿ ಹೇಳಿದೆ H M P V ಲಕ್ಷಣಗಳಿರುವಂಥದ್ದು ದೃಢ ಅಂತ. ಆದರೆ ಅದನ್ನು ಹೇಳಿ ಹೆದರಿಸಬಾರ್ದು ಅನ್ನುವಂಥ ದೃಷ್ಟಿಯಿಂದಲೂ ಏನೋ ಗೊತ್ತಿಲ್ಲ, ಹರ್ಷ ಗುಪ್ತಾ ಅವ್ರು ಹೇಳ್ತಾ ಇದ್ರು, ಒಂದು ಕೊಟ್ಟಿದೆ ಅವ್ರ ಲ್ಯಾಬಲ್ಲಿ, ನಾವಿನ್ನೂ ಕೂಡ ಅದರ ಪರೀಕ್ಷೆಯನ್ನು ಮತ್ತೆ ಮಾಡ್ತೀವಿ, ಮಾಡಾದ್ಮೇಲೆ ಒಂದು ನಿರ್ಧಾರಕ್ಕೆ ಬರ್ತೀವಿ ಅಂತ. ಏನು ನಡೀತಾ ಇದೆ?
ಎಸ್, ಈಗಾಗಲೇ ಏನು ಕೋವಿಡ್ ಬಂದಂತ ಸಂದರ್ಭದಲ್ಲೂ ಕೂಡ ಇದೇ ರೀತಿಯ ಒಂದು ಮಾಹಿತಿ ಹರಿದಾಡ್ತಾ ಇತ್ತು. ಅಂದ್ರೆ ಪ್ರಥಮವಾಗಿ ಕೋವಿಡ್ ಕೇಸ್ ಕಾಣಿಸ್ಕೊಂಡಂತ ಸಂದರ್ಭದಲ್ಲೂ ಕೂಡ ಆ ಜನರು ಪ್ಯಾನಿಕ್ ಆಗಬಾರ್ದು ಅಂತ ಆರೋಗ್ಯ ಇಲಾಖೆ ಒಂದಷ್ಟು ಮುನ್ನೆಚ್ಚರಿಕೆಯನ್ನು ವಹಿಸೋ ಕೆಲಸವನ್ನ ಕೂಡ ಮಾಡಿತ್ತು. ಅದೇ ರೀತಿಯಲ್ಲಿ ಈಗ ಕಂಡು ಬಂದಿರುವಂತ ಪ್ರಕರಣ ಏನಿದೆ ಅದನ್ನು ಕೂಡ ಅದೇ ರೀತಿಯಲ್ಲಿ ಒಂದು ಅಧ್ಯಯನವನ್ನ ಮಾಡಿ ಆ ಬಳಿಕ ಪ್ರಿಕಾಷನ್ ಅನ್ನು ತೆಗೆದುಕೊಳ್ಳೋದಕ್ಕೆ ಆರೋಗ್ಯ ಇಲಾಖೆ ಚಿಂತನೆ ನಡೆಸ್ತಿದೆ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಆಸ್ಪತ್ರೆ ಕೊಟ್ಟಿರುವಂತ ವರದಿಯಲ್ಲಿ ಡಿಟೆಕ್ಟೆಡ್ ಅಂತ ಸ್ಪಷ್ಟವಾಗಿ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದ್ರೆ ಆರೋಗ್ಯ ಇಲಾಖೆ ಯಾವುದೇ ರೀತಿಯ ಅಪಾಯ ಇಲ್ಲ, ಮುನ್ನೆಚ್ಚರಿಕೆಯನ್ನು ಅಷ್ಟೇ ವಹಿಸಬೇಕು ಅನ್ನೋ ಮಾಹಿತಿಯನ್ನ ಕೊಡ್ತಾ ಇದೆ. ಜೊತೆಗೆ ಈಗ ಏನೋ ಈಗಾಗಲೇ ಕೋವಿಡ್ ನಿಂದ ಸಾಕಷ್ಟು ಸಾವು ನೋವುಗಳನ್ನ ಜನರು ಕಂಡಿದ್ರು. ಅದಾದ ಬಳಿಕ ಈಗ ಹೊಸ ವೈರಸ್ ಎಂಟ್ರಿ ಕೊಡ್ತಾ ಇದೆ ಅಂತ ಹೊಸ ವರ್ಷದ ಸಮಯದಲ್ಲೇ ಆ ಒಂದು ಮಾಹಿತಿಯನ್ನು ಹಬ್ಬಿಸಿದ್ರೆ ಜನರು ಕೂಡ ಕಂಗಾಲಾಗುವ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಈ ಹಿನ್ನೆಲೆಯಲ್ಲಿ ಆರೋಗ್ಯ ಇಲಾಖೆ ಈ ಒಂದು ಕಂಡು ಬಂದಿರುವಂತ ಕೇಸನ್ನ ಇಟ್ಕೊಂಡು ಇನ್ನಷ್ಟು ಅಧ್ಯಯನ ನಡೆಸಿ ಅದಾದ ಬಳಿಕ ಏನೆಲ್ಲ ಮುನ್ನೆಚ್ಚರಿಕೆ ಕ್ರಮವನ್ನು ಕೈಗೊಳ್ಳಬೇಕು ಅನ್ನೋ ಬಗ್ಗೆ ಒಂದು ಪ್ಲಾನ್ ಅನ್ನ ಮಾಡುತ್ತಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಇನ್ನು ಈಗ ಹೇಳದಂತ ಹರ್ಷಗುಪ್ತ ಅವರ ಮಾತಿನಂತೆ ನೋಡೋದಾದ್ರೆ ಒಂದು ತಯಾರಿ ನಡೀತಾ ಇದೆಯಾ ತೆರೆಮರೆಯಲ್ಲಿ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಆದ್ರೆ ಆ ಬೆಂಗಳೂರಿನ ಸಾಕಷ್ಟು ಆಸ್ಪತ್ರೆಗಳನ್ನ ಗಮನಿಸಿದಾಗ ಇನ್ನೂ ಕೂಡ ಇದಕ್ಕೆ ಸ್ಪೆಸಿಫೈ ಆಗಿ ಯಾವುದೇ ರೀತಿಯ ವಿಶೇಷ ಸಿದ್ಧತೆಗಳು ನಡೀತಾ ಇಲ್ಲ. ಯಾಕಂದ್ರೆ ಈಗ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನೋಡಿದಾಗ ಸ್ಪೆಷಲ್ ವಾರ್ಡ್ಗಳನ್ನ ಮಾಡ್ಕೊಂಡಿದ್ರು, ಜೊತೆಗೆ ಅದಕ್ಕೆ ಅಂತ ಸಿಬ್ಬಂದಿಗಳನ್ನ ಮೀಸಲಿಟ್ಟಿದ್ರು. ಆದ್ರೆ ಈಗ H M P virus ನ ಡಿಟೆಕ್ಟ್ ಮಾಡೋದಕ್ಕೆ ಯಾವುದೇ ರೀತಿಯ ಒಂದು ಸಾಧನಗಳಾಗ್ಲಿ ಅಥವಾ ಆ ಒಂದು ವೈರಸ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಸಿಬ್ಬಂದಿಗಳನ್ನಾಗಿ ಪ್ರತ್ಯೇಕವಾಗಿ ಮಾಡಿಲ್ಲ. ಇದು ಎಲ್ಲ ಒಂದ್ ಕಡೆ ಆರೋಗ್ಯ ಇಲಾಖೆ ಈ ಒಂದು ವೈರಸ್ ಇನ್ನೂ ಕೂಡ ಕನ್ಫರ್ಮ್ ಮಾಡ್ಕೊಳ್ಳೋದ್ರಲ್ಲೇ ನಿರತ ಆಗಿದೆಯಾ ಅನ್ನೋ ಪ್ರಶ್ನೆ ಕೂಡ ಮೂಡ್ತಾ ಇರುವಂತದ್ದು ರಂಗನಾಥ್.
ಎಸ್, ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಹಾಗಾದರೆ China ವೈರಸ್ ಎಂಟ್ರಿ ಕೊಟ್ಟಿದೆಯಾ? ಬ್ಯಾಪ್ಟಿಸ್ಟ್ ರಿಪೋರ್ಟ್ ಏನು ಹೇಳುತ್ತೆ, ರಾಜ್ಯ ಸರ್ಕಾರದ ರಿಪೋರ್ಟ್ಗಳು ಏನು ಹೇಳ್ತವೆ? ಇದಕ್ಕೆ ಸಂಬಂಧಪಟ್ಟಂಗೆ ಹರ್ಷ ಗುಪ್ತಾ ಮಾತಾಡಿದ್ದನ್ನು ನಾವು ನೋಡಿದ್ವಿ. ಹರ್ಷ ಗುಪ್ತಾ ಆರೋಗ್ಯ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ, ಅವ್ರು ಹೇಳ್ತಾರೆ, ಇಲ್ಲ, ಅದು H M P V ಅನ್ನುವಂಥದ್ದಕ್ಕೆ ಯಾವುದೇ ದೃಢತೆ ಇಲ್ಲ, ದೃಢಪಟ್ಟಿಲ್ಲ, ಅದು ಕನ್ಫರ್ಮ್ ಆಗಿಲ್ಲ ಅದು ಅನ್ನುವಂಥ ಮಾತು. ಆದರೆ ಬ್ಯಾಪ್ಟಿಸ್ಟ್ ಹಾಸ್ಪಿಟಲ್ ಅದರ ರಿಪೋರ್ಟ್ ಏನಿದೆ, ಆ ರಿಪೋರ್ಟನ್ನು ಕೂಡ ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಆ ರಿಪೋರ್ಟ್ ಡಿಟೆಕ್ಟೆಡ್ ಅಂತ ತೋರಿಸ್ತಾ ಇದೆ.